ಉತ್ತಮ ನಿದ್ರೆಗೆ ಸಹಾಯ ಮಾಡುವ ಆಹಾರಗಳು. ನಿದ್ದೆಯ ಗುಣಮಟ್ಟದ ಮೇಲೆ ಆಹಾರ ಸೇವನೆ ಪರಿಣಾಮ ಬೀರುವುದರಿಂದ ಆರೋಗ್ಯ ಮಾತ್ರವಲ್ಲ, ಅದರ ಜೊತೆಗೆ ಒಳ್ಳೆಯ ನಿದ್ರೆಗೆ ಸಹಾಯ ಮಾಡುತ್ತದೆ. ಹಾಗಾದರೆ ಬನ್ನಿ, ಅಂಥ ಆಹಾರಗಳು ಯಾವುವು ತಿಳಿಯೋಣ. ಸಾಸಿವೆ ಕಾಳು. ಸಾಸಿವೆ ಬೀಜಗಳಲ್ಲಿ ಮೆಲಾಟೋನಿನ್ ಅಂಶ ಹೇರಳವಾಗಿದ್ದು, ಇದು ಉತ್ತಮ ಗುಣಮಟ್ಟದ ನಿದ್ರೆಗೆ ಅನುಕೂಲಕರವಾಗಿದೆ. ಬಾದಾಮಿಯಲ್ಲಿ ಮೆಲಟೋನಿನ್ ಮತ್ತು ಮೆಗ್ನೀಸಿಯಂನಂಥ ಅಂಶಗಳು ಇದ್ದು, ಇವುಗಳು ಹಿತಕರ ನಿದ್ರೆಗೆ ಸಾಕಷ್ಟು ಸಹಾಯ ಮಾಡುತ್ತವೆ. ಟೊಮೆಟೊ ಮೆಲಟೋನಿನ್ನ ಸಮೃದ್ಧ ಮೂಲವಾಗಿದೆ. ಹಾಗಾಗಿ ಈ ಆಹಾರ ಉತ್ತಮ ನಿದ್ರೆಗೆ ಅನುಕೂಲವಾಗಿದೆ. ಅಗಸೆ ಬೀಜಗಳು ಸಮೃದ್ಧವಾಗಿ ಮೆಲಾಟೋನಿನ್, ಟ್ರಿಪ್ಟೋಫಾನ್ ಮತ್ತು ಮೆಗ್ನೀಷಿಯಂಗಳನ್ನು ಒಳಗೊಂಡಿದ್ದು, ಇವುಗಳು ಉತ್ತಮ ನಿದ್ರೆಗೆ ಸಹಾಯ ಮಾಡುವುದಲ್ಲದೆ ವಿಶ್ರಾಂತಿಯನ್ನು ಉತ್ತೇಜಿಸಲು ಅನುಕೂಲವಾಗಿವೆ. ಆಲಿವ್ ಹಣ್ಣುಗಳಲ್ಲಿ ಮೆಲಾಟೋನಿನ್ ಅಂಶ ಹೇರಳವಾಗಿದ್ದು, ಒಳ್ಳೆಯ ಸುಖನಿದ್ರೆಗೆ ಸಹಾಯ ಮಾಡುತ್ತದೆ. ಕ್ಯಾಮೊಮೈಲ್ ಚಹಾ ಆಂಟಿ ಆಕ್ಸಿಡೆಂಟ್ ಆಗಿದ್ದು, ಇದು ಮೆದುಳಿನಲ್ಲಿರುವ ಕೆಲವೊಂದು ಹಾರ್ಮೋನುಗಳಿಗೆ ಒಳ್ಳೆಯ ಸುಖನಿದ್ರೆಯನ್ನು ಕೊಡಲು ಪ್ರಚೋದಿಸುತ್ತದೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಈ ವಿಡಿಯೋದಿಂದ ಹೊಸದೊಂದು ಏನಾದ್ರು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ಮತ್ತೊಮ್ಮೆ.